ನಮಸ್ಕಾರ ರೀ ಜವಾರಿ ಮಂದಿ. Mumbai Indians big breaking news ಬಂದ ನೋಡ್ರಿ. ಮೂರು ಪ್ಲೇಯರಿಗೆ ರಿಪ್ಲೇಸ್ಮೆಂಟ್ ಮಾಡಿದ್ರೆ. ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ ಯಾರ್ಯಾರಪ್ಪ ನೋಡ್ರಿ. ಫಸ್ಟ್ will Jacks ಪಾಲಿನ ಕೇಸಿ ಜಾನಿ ಬೇರ್ಸ್ಟೋ ತೊಗೊಂಡಾರಿ. ಆಮೇಲೆ ರಿಕಲ್ಟನ್ ಪಾಲಿ ರಿಕಲ್ಟನ್ ಪಾಲಿಂದ ರಿಚರ್ಡನ್ ತೊಗೊಂಡಾರಿ. ಇನ್ನು ಕ್ಯಾರಿಬಿಯನ್ ಪಾಲಿನ ಕೇಸ್ ಅಸಲಂಕಕ್ಕೆ ತೊಗೊಂಡಾರಿ ಶ್ರೀಲಂಕಾ ಪ್ಲೇಯರ್ಸ್. ಈ ಮೂರು players Mumbai Indians big update but ಕೊಟ್ಟಾದ್ರೆ official confirmation ಬಂದ್ರಿ ನೋಡ್ರಿ. ಯಾಕೆ ಕಾರಣ ಅಂತ ರಿಪ್ಲೇಸ್ ಮಾಡ್ರಪ್ಪ ನೋಡ್ರಿ. ಇಂಡಿಯಾ ಇದು West Indies versus England O D I series ಅದ, South Africa versus Australia Champion Trophy ಅದ. ಹಂಗಾಗಿ ಪ್ಲೇಯರ್ಸ್ಗಳು ಮಿಸ್ ಆಗ್ತಾರೆ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ರು ಅವ್ರವ್ರ ನ್ಯಾಷನಲ್ ಟೀಮ್. ಹಂಗಾಗಿ ಇವತ್ತು Mumbai Indians big breaking update ಬಂದರಿ, ಈ ಮೂರು ಪ್ಲೇಯರಿಗೆ ತೊಗೊಂಡು ಅಂತೇಳಿ. ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ. ಯಾ will Jacks ಪಾಲಿನ ಜಾನಿ ಬೇರ್ಸ್ಟೋ ಬೆಂಕಿ ಅನಿಸ್ತಾ ಇಲ್ಲ ಬೇರೆ ತೊಗೋಬೇಕಿತ್ತ ಅಂತ ಕಮೆಂಟ್ ಮಾಡಿ. ಯಾಕಪ್ಪ ಮೂವರು ಪ್ಲೇಯಿಂದಾಗ ಆಡೋ ಪ್ಲೇಯರ್ಸ್ ಇದ್ದರು ಮುಂಬೈ ಇಂಡಿಯನ್ಸಿಗೆ. ಹಂಗಾಗಿ ಈ ಮೂವರು ಆಡ್ತಾರೆ ಎಲ್ಲ ಡೌಟ್. ಜಾನಿ ಬೇರ್ಸ್ಟೋ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ ಮುಂಬೈ ಇಂಡಿಯನ್ಸ್ ಪ್ಲೇಯಿಂಗ್. ಯಾಕಪ್ಪ will Jacks main ಇದ್ರು ಕ್ರೂಷಿಯಲ್ ಮುಂಬೈ ಇಂಡಿಯನ್ಸ್ ಈಗ. ಯಾಕಪ್ಪ ನೋಡ್ರಿ, ಇನ್ನೊಂದು ಎರಡು ಮೂರು ಮ್ಯಾಚ್, ಎರಡೇ ಮೂರು ಮ್ಯಾಚ್ ಅವ್ರು ಮುಂಬೈ ಇಂಡಿಯನ್ಸ್ ಗೆತ್ತಪ್ಪ ಕ್ವಾಲಿಫೈ ಆಗ್ತದೆ, ನಾಲ್ಕನೇ ಸ್ಥಾನಕ್ಕೆ ಕ್ವಾಲಿಫೈ ಆಗೋ ಚಾನ್ಸಸ್ ಅದ ಮುಂಬೈ ಇಂಡಿಯನ್ಸ್. ಹಂಗಾಗಿ ಮೇನ್ ಕ್ರೂಷಿಯಲ್ ಹೊಡೆತ ಬಿದ್ದಿತ್ತು ಇಂಜುರಿ ಮತ್ತು ರಿಪ್ಲೇಸ್ಮೆಂಟ್. ಜಾನಿ ಬೇರ್ಸ್ಟೋ ಬೆಂಕಿ ಫಾರ್ಮ್ನಾಗ ಇದ್ರು ಹೋದ್ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಬಿ ಪಂಜಾಬ್ದಾಗ ಬೆಂಕಿ ಅಂದ್ರೆ ಬೆಂಕಿ ಫಾರ್ಮ್ನಾಗ ಇದ್ರು. ಅವ್ರು ರಿಪ್ಲೇಸ್ಮೆಂಟ್ ಮಾಡಿ ನಿಮಗೆ ಹೆಂಗೆ ಅನಿಸ್ತಾ ಇನ್ನೊಂದ್ಸಲ ಕಮೆಂಟ್ ಮಾಡಿ. ನನಗೆ ಅನಿಸ್ತಂದ್ರೆ ಜಾನಿ ಬೇರ್ಸ್ಟೋ ತೊಗೊಂಡಿದ್ದಂದ್ರೆ ಬೆಂಕಿ ಬೆಂಕಿ ಮಾಡ್ರ ಮುಂಬೈ ಇಂಡಿಯನ್ಸ್. ಇನ್ನು ಅಸಲಂಕಾಗ ಸಿಗೋ ಡೌಟ್ ರೀ, ಅಸಲಂಕಾಗ ಮತ್ತು ರಿಕಲ್ಟನ್ಗೆ ಸಿಗೋ ಡೌಟ್ ರೀ ರಿಚರ್ಡನ್ಗೆ. ಯಾಕಪ್ಪ ಅಂದ್ರೆ ಇವರು ಅಷ್ಟು ನನಗೆ ಅನಿಸ್ತಾರೆ ರಿಚರ್ಡನ್ ಸಿಕ್ಕರೆ ಸಿಕ್ಬೋದು, ಬಟ್ ನನಗೆ ಅನಿಸ್ತದೆ ನೋಡಿ ಜಾನಿ ಬೇರ್ಸ್ಟೋ ಹಂಡ್ರೆಡ್ ಪರ್ಸೆಂಟ್ ಪ್ಲೇವಿನ ಅಂತ ಫಿಕ್ಸ್ ಆಗಿ ಆಡ್ತಾರೆ ಅಂತ ನನಗೆ ಅನಿಸ್ತದೆ. ನಿಮಗೆ ಹೆಂಗೆ ಅನಿಸ್ತದೆ? ವಿಡಿಯೋ ಮುಗಿಸ್ತಾನೆ. ಸಲಕಪ್ಪ ಅಂದ್ರೆ ಜೈ ಆರ್ ಸಿ ಬಿ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ.